ಅಮ್ಮ ರೀಲ್ಸ್ ಮಾಡಕ್ ರೆಡಿ ಆಯ್ತವ್ರೆ. ಇನ್ನು ಮಗನ್ ಮನಗಿಸಿ ಆಟ ಆಡ್ಸಿ ಮನಗಿಸಿ ಇನ್ನೂ ರೀಲ್ಸ್ ಮಾಡೋಕ್ಕೆ ರೆಡಿನೇ ಆಗಿಲ್ಲ. ಇವತ್ತು ಹೊಸ್ದಾಗಿ ಕ್ಯಾಮ್ರಾದಲ್ಲಿ ರೀಲ್ಸ್ ಮಾಡೋಣ ಅನ್ಕೊಂಡಿದೀವಿ. ಕ್ಯಾಮ್ರಾದಲ್ಲಿ ರೀಲ್ಸ್ ಮಾಡಿ ಎಡಿಟ್ ಮಾಡಬೇಕು ಅನ್ಕೊಂಡಿದೀವಿ. ನೀವು ನಮ್ಮ ಚಾನಲ್ಗೆ ಏನಾದ್ರು ಹಳಬರಾಗಿದ್ರೆ ನೋಡಿರ್ತೀರಾ, ನಮ್ಮ ಚಾನಲಲ್ಲಿ ರೀಲ್ಸ್ ಎಲ್ಲ ಅಪ್ಲೋಡ್ ಮಾಡ್ತೀವಿ. ಅದು ಯಾವ ಥರ ಅಪ್ಲೋಡ್ ಮಾಡ್ತೀವಿ ಅಂತ ಇವತ್ತು ತೋರಿಸ್ತೀನಿ ನೋಡಿ. ನಮ್ಮಮ್ಮ ಈಗ ಮಮ್ಮಿ ಏನು ಹೇಳ್ತೀಯ? ಮಮ್ಮಿ ಏನಾದ್ರು ಹೇಳು, ರೀಲ್ಸ್ ಮಾಡಕ್ ರೆಡಿ ಆಯ್ತಿದ್ಯಾ?
ಏನ್ ಹೇಳೋಣ, ಆಗ್ತಾ ಇದೀವಿ. ಈಗ ಈಗ ಬರ್ತಾ ರೀಲ್ಸ್ ಮಾಡ್ತೀವಿ, ನೀವು ನೋಡ್ತಾ ಇರಿ. ನಾವು ಮಾಡ್ತಾ ಇರ್ತೀವಿ, ನೀವು ನೋಡ್ತಾ ಇರಿ. ಯಾವ್ದಾಗುತ್ತೋ ಅದು ಪ್ರೈಸ್ ಕೊಡ್ರಿ.
ಪ್ರೈಸ್ ಬೇರೆ ಕೊಡ್ತಾರೆ ನೋಡಿ ರಜಾ, ಪ್ರೈಸ್ ಐತಿ. ನೆಕ್ಸ್ಟ್ ಇವನು ಡ್ಯಾಡಿ ಡ್ಯಾಡಿ ಹೆಂಗ್ ನೋಡ್ದಾನಿ
ಈಗ ಸರಿ ತಿಂತಿದ್ದ, ನಿದ್ದೆ ಬರಂಗ ಆಗ್ಬಿಟ್ಟ ಸರಿ ತಿಂತಿದ್ದಕ್ಕೆ. ಈಗ ಇಷ್ಟು ಸ್ವಲ್ಪ ಕಣ್ಬಿಟ್ಕೊಂಡು ನೋಡ್ಕೊಂಡು
ಇವ್ ನೋಡಿ, ಕಣ್ಣೇ ಕಾಣಿಸಲ್ಲ. ಮೀನಾ ಅಯ್ಯೋ ಅಯ್ಯೋ ಅಯ್ಯೋ, ಇವ್ರು ಸೇರ್ಸ್ಕೊಂಡು ರೀಲ್ಸ್ ಮಾಡ್ಬೇಕು, ಮಾಡೋಣ. ಈಗಲೂ ಅಷ್ಟೇ ರೀಲ್ಸ್ ಮಾಡಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಲೈಟ್ ಎಲ್ಲ ನಮ್ಮ ಮನೇಲಿ ಎಷ್ಟು ಲೈಟ್ ಹಾಕಿದೀವಿ ಅಂದ್ರೆ, ಇಲ್ಲಿ ಟಾಪಲ್ಲಿ ಒಂದು, ಇಲ್ಲಿ ನನ್ನ ಸಿಸ್ಟಮ್ ಹತ್ರ ಎರಡು, ಸಿಸ್ಟಮ್ ಹತ್ರ ಎರಡು. Alexa turn on light number 2.
Okay.
ಹಾ, ಇದೊಂದು ಲೈಟು, ಮೇಲ್ಗಡೆ ಒಂದು ಲೈಟು, ಮತ್ತೆ ಇಲ್ಲೊಂದು ಲೈಟ್ ಫಿಕ್ಸ್ ಮಾಡಿದ್ದೀನಿ. ಒಟ್ಟು 1 2 3 4 ಲೈಟು. ಅದಲ್ದಲೆ ಇದು ಬೇರೆ ಮೊಬೈಲಲ್ಲಿ ಬೇರೆ ಲೈಟು. ಬರೀ ನಮ್ಮ ಮನೆ ಕರೆಂಟ್ ಬಿಲ್ಲೇ ಜಾಸ್ತಿ ಬರ್ತದಪ್ಪ. ಈ ಲೈಟ್ ಆನ್ ಮಾಡೋದಕ್ಕೆ ಕರೆಂಟ್ ಬಿಲ್ ಜಾಸ್ತಿ ಬರ್ತದೆ. ನಿನ್ನ ಅಭಿಪ್ರಾಯನೇ?
ರೀಲ್ಸ್ ಮಾಡ್ತೀವಿ ಈಗ ನೋಡಿ ನೀವು.
ನೀವೇನಾದ್ರು ನಮ್ಮ ಚಾನಲ್ಗೆ ಇನ್ನೂ ಹೊಸಬ್ರಾಗಿದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಶೇರ್ ಮಾಡ್ಕೊಳ್ಳಿ, ಆಯ್ತಾ? ನಮ್ಮ ಮೇಡಮ್ ಅವರು ರೆಡಿ ಆಗ್ತಾ ಇದ್ದಾರೆ. ಇಲ್ಲಿ ನೋಡಿದ್ರೆ ಇವನು ಇಲ್ಲಿಂದ ಒದ್ದಾಡ್ತಿದ್ದಾನೆ. ಇವನು ಹಿಡಿಯೋದೇ ಆಗಿಲ್ಲಪ್ಪ. ಓ ವಿಶು, ಕಪ್ಪೆ ಕಪ್ಪೆ, ಇವಳು ಎಲ್ಲ ಆಟ ಆಡ್ತಾಳೆ. ಮೈನಾ ಇಲ್ಲಿ ನೋಡಿದ್ರೆ ಅವನು ಇವನು ಹಿಡ್ಕೊಂಡು ಮೇಂಟೈನ್ ಮಾಡ್ಕೊಂಡು ರೀಲ್ಸ್ ಮಾಡೋದು ಹೆಂಗಪ್ಪ ಅನ್ನಂಗೆ ಆಯ್ತಪ್ಪ. ವಿಶು ಬಾ, ಕೈ ಹಾಕ್ಬೇಡ. ಅಯ್ಯೋ, ಇಲ್ಲೇ ಮನಿಕೋ. ಹಿಂಗೆ ಚೆಕ್ ಮಾಡ್ತಾನೆ ಅವನು, ಇವನು ಹಿಂಗ್ ಬಿಟ್ಬಿಟ್ನಲ್ಲ ಅಂತ. ಓ ಮಮ್ಮಿ ನೋಡ್ತಾನೆ, ಮಮ್ಮಿನ ಮಮ್ಮಿನ ಮಮ್ಮಿ. ಆರ್ಮಿ ಐತಿ, ಆರ್ಮಿ.
ಹೋಗು ಹೋಗು. ಹಾ, ಹೋಗು ಹೋಗು, ಇನ್ನೊಂಚೂರು ಹೋಗು, ಇನ್ನೊಂಚೂರು ಹೋಗು. ಬರೋ ಬಾಂಚಾತ್. ಅಯ್ಯೋ. ಹಾ, ಅಯ್ಯೋ ಅಯ್ಯೋ ಅಯ್ಯೋ. ಕಪ್ಪೆ ಮರಿ ಹೆಂಗಮ್ಮ ಮಾಡೋದು? ಏನ್ ಪಪ್ಪ ಪಾಪ ಅಂತ ಅನ್ಕಣವ. ಪಪ್ಪ ಪಪ್ಪನು. ವಿಡಿಯೋ ಎಲ್ಲ ಶೂಟ್ ಆಗಿದೆ. ಈಗ ಇನ್ನೇನು ಎಡಿಟಿಂಗ್ ಮಾಡಿ, ಇವತ್ತು ನೈಟ್ ಎಡಿಟಿಂಗ್ ಮಾಡಿ ಅದನ್ನ ಅಪ್ಲೋಡ್ ಮಾಡ್ತೀನಿ. ನೀವೇ ಏನಾದ್ರು ನೋಡ್ಬೇಕು ಆ ವಿಡಿಯೋನ ಅಂದ್ರೆ ACCHU RACCHU VLOGS ಇನ್ಸ್ಟಾಗ್ರಾಮಲ್ಲಿ ಇದೆ, ಹೋಗಿ ನೋಡ್ಬೋದು. ಇಲ್ಲಾಂದ್ರೆ ಇದೇ ಯೂಟ್ಯೂಬ್ ಚಾನಲಲ್ಲೇ ಹಾಕಿರ್ತೀನಿ, ನೋಡಿ ಹೇಗಿದೆ ಅಂತ ಕಮೆಂಟ್ ಮಾಡಿ. ಇವತ್ತಿಗೆ ಇಷ್ಟೇ. ಮಮ್ಮಿ ಮಮ್ಮಿ ಅಂತ ಸಖತ್ ಆಕ್ಟಿಂಗ್ ಮಾಡಿದ್ದೆ, ನಿನ್ನ ಅಭಿಪ್ರಾಯನೇ?
ಇವ್ನು ಎತ್ಕೊಳ್ಳೋದೇ ಆಯ್ತಾತ.
<laughs> ನೋಡೋಣಲ್ಲ ಇವತ್ತಿಗೆ vlog end. Thank you for watching.
ಅಣ್ಣಂಗೆ ಅವ್ರು.